ವಿಶ್ವವಿಖ್ಯಾತ ಹಂಪಿಯಲ್ಲಿ ಮಕರ ಸಂಕ್ರಮಣ ಹಬ್ಬದ ಹಿನ್ನೆಲೆ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಇಲ್ಲಿ ದೇವರ ದರ್ಶನವನ್ನ ಮಾಡೋದಕ್ಕೆ ಇಲ್ಲಿ ಪ್ರವಾಸಿಗರು ಬಂದಿರುವಂತದ್ದು. ಅಂದ್ರೆ ಹಂಪಿಯಲ್ಲಿ ವಿಶೇಷ ಏನಂತ ಹೇಳಿದ್ರೆ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದ ಏನೋ ಒಂದು ಪುಣ್ಯ ದರ್ಶನವನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ. ಅಂದ್ರೆ ಏನು ತುಂಗಭದ್ರಾ ಜಲಾಶಯದ ಏನು ನೀರಿರುವಂತ ತುಂಗಭದ್ರಾ ನದಿಯಲ್ಲಿ ಮಿಂದೆದ್ದು ಪುಣ್ಯ ಸ್ನಾನ ಮಾಡಿ ಈ ಒಂದು ಹಂಪಿಯ ಏನು ದರ್ಶನ ವಿರೂಪಾಕ್ಷೇಶ್ವರ ದೇವಸ್ಥಾನದ ದರ್ಶನವನ್ನ ಇಲ್ಲಿ ಮಾಡ್ಲಿಕ್ಕೆ ಬಂದಿರುವಂತದ್ದು. ಸೊ ನಾವಿಲ್ಲಿ ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಶ್ರೀ ವಿರೂಪಾಕ್ಷೇಶ್ವರನ ದರ್ಶನವನ್ನ ಮಾಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ನಿಂತಿರುವಂತದ್ದು. ಸೊ ಜೊತೆಗೆ ಏನಂತ ಹೇಳಿದ್ರೆ ಈ ಒಂದು ಪುಣ್ಯಕ್ಷೇತ್ರ ಆಗಿರುವುದರಿಂದ ವಿಶ್ವವಿಖ್ಯಾತ ಹಂಪಿ ಏನು ಪುಣ್ಯಕ್ಷೇತ್ರ ಇದೆ, ಈ ಒಂದು ಪುಣ್ಯಕ್ಷೇತ್ರವನ್ನ ಇಲ್ಲಿ ದರ್ಶನ ಮಾಡಿ, ಅಂದ್ರೆ ಇಲ್ಲಿ ಬಂದಿರುವಂತ ಏನು ಪ್ರವಾಸಿಗರು ಮತ್ತು ಭಕ್ತಾದಿಗಳು ಈ ಒಂದು ದರ್ಶನವನ್ನ ಮಾಡ್ಕೊಂಡು ವಿವಿಧ ಸ್ಮಾರಕಗಳನ್ನ ವೀಕ್ಷಣೆ ಮಾಡಿ ಇಲ್ಲಿಂದ ತೆರಳುವಂತದ್ದು.